ಹೋಳಿ ಹಬ್ಬ, ನಮ್ಮ ದಾವಣಗೆರೆ ಹೋಳಿ ಹಬ್ಬದ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಏನ್ ಬ್ರೋ ಹೋಳಿ ಹಬ್ಬ ಅಂತ ಹೋಟ್ಲಾಗಿದೆಯಲ್ಲ, ಹೋಟ್ಲು ತೆಗ್ದಿಲ್ಲ ಇವತ್ತಂತ ಕೇಳ್ಬೋದು. ಮಿನಿಮಮ್ ಹತ್ತು ವರ್ಷ ಆಯಿತು ಹೋಳಿ ಹಬ್ಬಕ್ಕೆ ನಾನು ಯಾವಾಗೂ ಹೋಟ್ಲು ಮಾಡ್ತಾ ಇದ್ದಿಲ್ಲ, ಬಟ್ ಈ ವರ್ಷ ಮಾಡಿದೆ. ಸೊ ರೀಸನ್ ಏನಪ್ಪ ಅಂದರೆ, ನಮ್ಮ ಸ್ವಲ್ಪ ಹೋಟ್ಲು ಸ್ವಲ್ಪ ಬಿಸ್ನೆಸ್ ಕಮ್ಮಿ ಇತ್ತು, ಬಟ್ ಇವಾಗ ಸ್ವಲ್ಪ ಜನ ಬರ್ತಾ ಇದ್ರು. ಸೊ ಹಂಗಾಗಿ ಹೋಟ್ಲ್ ರಜೆ ಮಾಡಿದರೆ ಮತ್ತೆ ಬಿಸ್ನೆಸ್ ಕಮ್ಮಿ ಆಗುತ್ತೆ ಅಂತ ಹೋಟ್ಲ್ ಮಾಡ್ತಾ ಇದ್ದೀನಿ. ನಿಮಗೆ ಗೊತ್ತಿರುತ್ತೆ, ಇವಾಗ ಸೆಕೆಂಡ್ ಪಿ ಯು ಎಕ್ಸಾಮ್ ನಡೀತಾ ಇದೆ. ಹೇಳ್ಬೇಕಂದ್ರೆ ಒಂದೊಂದು ಸ್ಕೂಲ್ ಸ್ಕೂಲ್ಗಳು ರಜಾನೇ ಕೊಟ್ಟಿಲ್ಲ ದಾವಣಗೆರೆಯಲ್ಲಿ. ಸೊ ಅದೊಂದು ಸ್ವಲ್ಪ ಬೇಜಾರಾಯಿತು, ಯಾಕಂದರೆ ಈಗ ನಾವು ಖುಷಿ ಖುಷಿಯಿಂದ ಹೋಳಿ ಆಡೋದಿರ್ಬೋದು, ಬಟ್ ಒಂದೊಂದು ಮಕ್ಳಿಗೆ ಹೋಳಿ ಆಡೋಕ್ಕಾಗಲ್ಲ ಇವತ್ತು. ಸೊ ಅದೊಂದು ಸ್ವಲ್ಪ ಬೇಜಾರಾಯಿತು. ಮಿನಿಮಮ್ ಹಂಡ್ರೆಡಲ್ಲಿ ಒಂದು ಟ್ವೆಂಟಿಯಿಂದ ತರ್ಟಿ ಪರ್ಸೆಂಟ್ ಏನಪ್ಪ ಕಮ್ಮಿ ಆಗೇ ಆಗ್ತಾರೆ. ಹಬ್ಬದಲ್ಲಿ ಹುಡುಗರಿಲ್ಲ ಅಂದರೆ ಮಜಾ ಇರಲ್ಲ, ಬಟ್ ಆದರೂ ಬರ್ಬೋದು, ಎಕ್ಸಾಮ್ ಎಲ್ಲ ಮುಗಿಸ್ಕೊಂಡು ಬರ್ಬೋದು ಅಂತ ಅನ್ಕೊಂಡಿದ್ದೀನಿ. ಈ ವರ್ಷ ರಜಾ ಮಾಡ್ತಿದ್ದೆ. ಈ ವರ್ಷ ಯಾಕಪ್ಪ ಅಂದರೆ ಪ್ರತಿ ಸಾರಿ ನಮ್ಮ ದಾವಣಗೆರೆಯಲ್ಲಿ ಹನ್ನೆರಡರಿಂದ ಒಂದು ಗಂಟೆ ಒಳಗಡೆ ಅಷ್ಟೇ ಹೋಳಿ ಪರ್ಮಿಷನ್ ಇರೋದು. ಒಂದು ಗಂಟೆಗೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ. ಒಂದು ಗಂಟೆ ಒಂದೊಂದುವರೆಗೆ ದಾವಣಗೆರೆಯಲ್ಲಿ ಹೋಳಿ ಹಬ್ಬ ಅನ್ನೋದೇ ಇರಲ್ಲ. ಸೊ ಹಂಗೆ ಕ್ಲೋಸ್ ಮಾಡಿಸ್ಬಿಡ್ತಾರೆ, ಯಾಕಂದರೆ ಪ್ರೋಟೋಕಾಲ್ ಇರುತ್ತಲ್ಲ. ಸೊ ಹಾಗಾಗಿ ಟೆನ್ಷನ್ ತನಕೋಬಿಡಿ. ನಿಮಗೆ ನಮ್ಮ ದಾವಣಗೆರೆ ರಾಮನ್ಕೋ ಸರ್ಕಲ್ ಹೋಳಿನ ಪಕ್ಕ ತೋರ್ಸೆ ತೋರಿಸ್ತೀನಿ. ಯಾವ ಥರ ವಿಡಿಯೋ ಸ್ಟಾರ್ಟ್ ಮಾಡೋದಪ್ಪ ಅಂತ ಅನ್ಕೊಂಡಿದ್ದೆ, ಅಂದರೆ ಹೋಳಿನ ಯಾ ಎಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ಪ್ರತಿ ಸಾರಿ ಏರಿಯಾದಾಗ ಹೋಗಿ ಒಂದೊಂದು ವಿಡಿಯೋ ಕಾಲ್ ಮಾಡ್ತಿದ್ದೆ. ಈ ಸಾರಿ ಏನು ಬೇಡ, ಡೈರೆಕ್ಟಾಗಿ ರಾಮನ್ಗೆ ಹೋಗೋಣ ಅಂತ ಅನ್ಕೊಂಡೆ. ಅನ್ಕೊಂಡು ಹೋಟ್ಲಿಗೆ ಬಂದಿದ್ದೆ. ಒಂದೇನು ಖುಷಿ ಆಯ್ತು ಗೊತ್ತಾ, ನಮ್ಮ ಹೋಟ್ಲು ಪಕ್ಕ ಇರೋದು ಸಣ್ಣ ಮಕ್ಕಳು ಸಣ್ಣ ಮಕ್ಕಳು ಸ್ಕೂಲು. ಸೊ ಇಲ್ಲಿ ಹೋಳಿ ಆಡ್ತಾ ಇದ್ದಾರೆ, ಅಂದರೆ ಸ್ಕೂಲಿಂದನೇ ಹೋಳಿ ಆಡಿಸ್ತಾ ಇದ್ದಾರೆ ಸಣ್ಣ ಮಕ್ಕಳಿಗೆ. ಎರಡು ಸಾವಿರದ ಇಪ್ಪತ್ತೈದರ ಹೋಳಿ ಸಣ್ಣ ಮಕ್ಕಳಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ. ಒಂದು ಸ್ವಲ್ಪ ಖುಷಿ ಆಗ್ತಾ ಇದೆ. ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಹೋಳಿನ. ಹೋಳಿ ಸ್ಟಾರ್ಟ್ ಮಾಡಿದ್ರೆ ಅದು ಸ್ವಲ್ಪ ಕ್ಲಿಪ್ ತೊಗೊಂಬಂದು ನೆಕ್ಸ್ಟ್ ಸೀದಾ ನಿಮಗೆ ರಾಮನ್ಕೋ ಸರ್ಕಲ್ ಸಿಗ್ತೀನಿ. ಈ ಸರಿ ಜಾಸ್ತಿ ಏನು ಮಾತಾಡೋಕೆ ಹೋಗಲ್ಲ, ಯಾಕಂದ್ರೆ ರಾಮನ್ಕೋ ಸರ್ಕಲ್ ಹೋದ್ರೆ ನಿಮಗೆ ಗೊತ್ತಿರುತ್ತೆ, ಇಲ್ಲಾಂದ್ರೆ ಹಳೆ ವಿಡಿಯೋಗಳು ನೋಡಿದ್ರೆ ಗೊತ್ತಿರುತ್ತೆ. ಅಲ್ಲಿ ಹೋದ್ರೆ ಮಾತಾಡೋಕ್ಕೆ ಏನೋ ಟೈಮೇ ಇರಲ್ಲ, ಬರೇ D J D J D J sound. ಹಾಗೆ ಇನ್ನೊಂದು ಸ್ವಲ್ಪ ಏನು ಬೇಜಾರಾಗುತ್ತಪ್ಪ ಅಂದರೆ ಯೂಟ್ಯೂಬಲ್ಲಿ ಡಿ ಜೆ ಸೌಂಡ್ ಹಾಕೋಕ್ಕಾಗಲ್ಲ, ಅಂದರೆ ಸ್ವಲ್ಪ ಫಾರ್ವರ್ಡ್ ಮಾಡ್ತೀವಿ, ಒನ್ ಪಾಯಿಂಟ್ ಫೈವ್ ಇಟ್ಟು ಫಾರ್ವರ್ಡ್ ಮಾಡ್ತೀವಿ. ಸೊ ಅದೊಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಆಸ್ it is ನೀವು ಇರೋ ಸಾಂಗ್ ಹಾಕಿದ್ರೆ ಅಂದರೆ ಕಾಪಿ ರೈಟು ಕಾಪಿ ಶಾಕು ಅದು ಏನೇನು ಬಳಿತಾರೋ ಗೊತ್ತಾಗಲ್ಲ. ಹೆಣ್ಮಕ್ಳು ಡಿ ಜೆ ಯಾವ ಥರ ಇರುತ್ತೆ. ಸೊ ಈ ವಿಡಿಯೋ ಆದ ಮೇಲೆ ನಿಮಗೆ ಹೆಣ್ಮಕ್ಳು ಡಿ ಜೆ ಯಾವ ಥರ ಇರುತ್ತೆ ಆ ವಿಡಿಯೋನ ಬರುತ್ತೆ. ಇದನ್ನು ಬೆಳಗ್ಗೆ ವಿಡಿಯೋ ಕಾಲ್ ಮಾಡಕತ್ತೀನಿ, ಸಾಯಂಕಾಲ ಅಟ್ ಎನಿ ಕಾಸ್ಟ್ ಬರುತ್ತೆ. ಸೊ ಹೆಣ್ಮಕ್ಳು ಡಿ ಜೆ ಅದು ಇವತ್ತೇ ಬರುತ್ತೆ, ಇಲ್ಲ ನಾಳೆ ಬರುತ್ತೆ, ಇಲ್ಲ ಇವತ್ತೇ ಬರುತ್ತೆ. ಆದಷ್ಟು ಇವತ್ತೇ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಸೊ ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ. ಹಾಗೆ ಸಪೋರ್ಟ್, ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ. ಆಮೇಲೆ ಏನು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ, ಇನ್ಮೇಲೆ ಏನು ಮಾತಾಡೋಕ್ಕೆ ಹೋಗಲ್ಲ ಅನ್ಕೊಂಬಿಡಿ. ಸೊ ಜಸ್ಟ್ ಹೋಳಿ ಫೆಸ್ಟಿವಲ್ ಯಾವ ಥರ ಆಗುತ್ತೆ ನಮ್ಮ ದಾವಣಗೆರೆಯಲ್ಲಿ ಅಂತ ಎಂಜಾಯ್ ಮಾಡ್ತಾ ಇರಿ. ಹಾಗೆ ಸ್ವಲ್ಪ ಹೋಗಿ ವಿಡಿಯೋ ಕಾಲ್ ಮಾಡ್ಕೊಂಬರೋಣ, ಹುಡ್ರು ಯಾವ ಥರ ಆಟಾಡ್ತಾ ಇದಾರೆ ಅಂತೇಳಿ. ನಂದು ಹೋಟ್ಲಲ್ಲಿ ಕೆಲಸ ಇದೆ, ಇರಲಿ. ಸ್ವಲ್ಪ ವಿಡಿಯೋ ಕವರ್ ಮಾಡ್ಕೊಂಡೆ ಮಾಡ್ಕೊಂಡು ಮಾಡ್ಕೊಂಬಂದೆ ನಿಮಗೋಸ್ಕರ. ಸೊ ಸಣ್ಣ ಮಕ್ಕಳು ಸಖತ್ತಾಗಿ ಆಟಾಡ್ತಾ ಇದಾರೆ, ಏನೋ ಒಂಥರ ಕ್ರೇಜ್ ಒಂದೊಂದ್ಸರಿ ಅನ್ಸುತ್ತೆ, ಸುಮ್ಮನೆ ದೊಡ್ಡವರಾಗ್ಬಿಟ್ವಲ್ಲ ನಾವು ಸಣ್ಣರಾಗಿದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತಲ್ಲ. ನಿಷ್ಕಲ್ಮಶ ಮನಸ್ಸು, ಏನೂ ಗೊತ್ತಿಲ್ಲ, ಪ್ರಪಂಚದ ಇದೇ ಇಲ್ಲ, ಖುಷಿಯಾಗಿ ಆಟಾಡ್ತಾ ಇದಾರೆ. ನಮ್ದು ಹಂಗಲ್ಲ, ಗಾಡಿ ತಗೊಂಡು ಮೂ ಮೂ ಅನ್ಸು, ಅದನ್ನ ಮಾಡು ಇದನ್ನ ಮಾಡು, ಸುಮ್ಮ ಸುಮ್ಮನೆ ಇನ್ನೊಬ್ರಿಗೆ ತೊಂದರೆ ಕೊಡು. ನೋಡ್ರೆ ಹುಡ್ರೆ ಚೆನ್ನಾಗಿ ಆಟಾಡ್ತಾ ಇದಾರೆ. ಒಂದೊಂದ್ಸರಿ ನೋಡಿದ್ರೆ ಅನ್ಸುತ್ತೆ ಸುಮ್ಮನೆ ದೊಡ್ಡವರಾಗ್ಬಿಟ್ವಲ್ಲ ಅಂತೇಳಿ. ಸೊ ನಿಮಗೆ ಈ ಥರ ಅನ್ಸುತ್ತೆ.
ಎಲ್ಲರಿಗೂ ಅನ್ಸೆ ಅನ್ಸುತ್ತೆ, ನನಗೆ ಬರೀ ನಿಮಗೆ ಅಂತಲ್ಲ, ಎಲ್ಲರಿಗೂ ಅನ್ಸೆ ಅನ್ಸುತ್ತೆ. ಒಂದೊಂದ್ಸಲ ಚ- ಸಣ್ಣ ಮಕ್ಕಳಾಗಿದ್ದಿದ್ರೆ ಚೆನ್ನಾಗಿತ್ತು ಅನ್ಸುತ್ತೆ. ಏನು ಮಾಡೋಕ್ಕಾಗಲ್ಲ, ಜೀವನದಲ್ಲಿ ಏನು ಹೋದ್ರೂ ತಗೊಂಬರ್ಬೋದು, ಆದರೆ ಏಸ್ ತಗೊಂಬರಕ್ಕೆ ಯಾರಿಂದನೂ ಆಗಲ್ಲ. ಸೊ ಹೆಂಗೆ ಹೆಂಗೆ ಬರ್ತಾ ಹಂಗೆ ಹೋಗ್ತಾ ಇರೋದೆ. ಸೊ ಬನ್ನಿ, ಸಣ್ಣ ಮಕ್ಕಳು ತೋರಿಸ್ತೀನಿ, ಇವಾಗ ದೊಡ್ಡವ್ರು ಯಾವ ಥರ ಆಟ ಆಡ್ತಾರೆ ಅಂತೇಳಿ ತೋರಿಸ್ತೀನಿ. ವಿಡಿಯೋ ಸ್ವಲ್ಪ ಲೆಂತಿ ಆಗೋದಿಲ್ಲ, ಹೆಚ್ಚು ಕಮ್ಮಿ ಆಗ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಬಿಡಿ. ಸೊ ಒನ್ ಬೈ ಒನ್ ವಿಡಿಯೋಗಳು ಬರ್ತವೆ, ನಿಮ್ಮ ಸಪೋರ್ಟ್ ಇರಲಿ. ಈ ಥರ ಟಿ ಶರ್ಟ್ ಮೇಲೆ ಈ ಥರ ನೋಡಿದರೆ, ಅಂದರೆ ಈ ಸಿಂಬಲ್ ನೋಡಿದರೆ ನಿಮಗೆ ಯಾವ ಫಿಲಮ್ ನೆನಪಾಗುತ್ತೆ ಒಂದು ಕಮೆಂಟ್ ಮಾಡಿ ಹೇಳಿ ನೋಡೋಣ. ಈ ಸಿಂಬಲ್ ನೋಡಿದರೆ.
ಮಾಡ್ರಿ, ಕ್ಯಾಮ್ರಾ ಮಾಡಿ, ನೀವು ಆರಾಮ ಮಾಡ್ರಿ. ಫುಲ್ ಫುಲ್ ರಾಕ್.
ಅಯ್ಯೋ ಶಿವ.